ಇವತ್ತಿನ ರೆಸಿಪಿ ಮೊಸರು ಬೆಂಡೆಕಾಯಿ. ಬೆಂಡೆಕಾಯಿ, ಮೂಲಂಗಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು. ಒಂದು ತಪ್ಪಲೆಯಲ್ಲಿ ಎಣ್ಣೆ ಹಾಕ್ಕೊಳ್ಳಿ.
ಮತ್ತೆ ಶುರುವಾಯಿತು.
ಎಣ್ಣೆ ಮತ್ತು ಸ್ವಲ್ಪ ಹಾಕ್ಕೊಳ್ಳಿ. ಇದು ಜೀರಿಗೆ,
ಜೀರಿಗೆ, ಮೆಣಸು,
ಮೆಣಸು, ಮೆಣಸಿನ ಕಾಳದು. ಇದು ರೌಂಡಾಗಿ ಕೊಚ್ಚಿರೋ ಮೂಲಂಗಿ.
ಮೂಲಂಗಿ.
ನೀವು ನಿಮ್ಗೆ ಹೆಂಗೆ ಬೇಕೋ ಹಂಗೆ ಕೊಚ್ಕೊಳ್ಳಿ.
ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ ಅಷ್ಟೆ,
ಆ್ಯಡ್ ಮಾಡ್ಕೋಬೋದು, ನಾವು ಆ್ಯಡ್ ಮಾಡಿದ್ದೀವಿ, ಇತ್ತು ಅಂತ ಹಾಕಿದ್ದೀವಿ.
ಹಾಳಾಗಬಾರ್ದು ಅಂತ.
ಸ್ವಲ್ಪ ಬೇಯಬೇಕು, ತಿರ್ಸ್ಕೊಳ್ಳಿ, ಹುರ್ಕೊಳ್ಳಿ,
ಹುರ್ಕೊಳ್ಳಿ, ಕಡಿ ಬೇಯ್ತದ ಅದು.
ಸ್ವಲ್ಪ ಸುಮಾರು ಬೇಯಬೇಕು. ಬೆಂಡೆಕಾಯಿ ಹಾಕಬೇಕು. ಆಮೇಲೆ
ಆ್ಯಡ್ ಮಾಡ್ಕೊಳ್ಳಿ.
ಒಂದು ಸ್ವಲ್ಪ ತಿರ್ಸ್ಬೇಕು, ಎರಡು ಸರಿ ಬೇಯಬೇಕು. ಜಜ್ಜಿಟ್ಟಿರೋ ಸ್ವಲ್ಪ ಖಾರ, ಜಜ್ಜಿಟ್ಟಿರೋ ಬೆಳ್ಳುಳ್ಳಿ, ಖಾರ, ಉಪ್ಪು
ಉಪ್ಪು, ಅರಿಶಿನ.
ಒಂದು ಸ್ವಲ್ಪ ತಿರ್ಸಿ ಹಾಕಿ ಸ್ವಲ್ಪ ಬೇಯಬೇಕದು ಚೆನ್ನಾಗಿ.
ಸರಿಯಾಗಿ ಹುರ್ಕೋಬೇಕು ಮಾರ್ರೆ.
ಬೇಯ್ತಾ ಇದೆ, ಸ್ವಲ್ಪ ಹುರ್ಕೋಬೇಕು, ಚೆನ್ನಾಗಿ ಬೇಯಬೇಕು. ಬೇಯ್ತಾ ಇದೆ. ಮತ್ತೊಂದು ತಪ್ಪಲೆಗೆ ಎಣ್ಣೆ,
ಅದು ಬೆಂದಾದ್ಮೇಲೆ ಸೈಡಿಗೆ ಇಟ್ಕೊಂಡು.
ಮತ್ತು ಸ್ವಲ್ಪ ಎಣ್ಣೆ. ಇದು ಮೆಣಸು, ಆಮೇಲೆ ಬೇವಿನ ಸೊಪ್ಪು. ಸ್ವಲ್ಪ ಫ್ರೈ ಆಗಬೇಕದು, ಸ್ವಲ್ಪ ಫ್ರೈ ಆಗಬೇಕು. ಇದು ಜಜ್ಜಿಟ್ಟಿರೋ ಬೆಳ್ಳುಳ್ಳಿ ಸ್ವಲ್ಪ ಸ್ವಲ್ಪ ಫ್ರೈ ಆಗಲಿ ಅದು.
ಬೆಳ್ಳುಳ್ಳಿ.
ಸ್ವಲ್ಪ ಹಂಗೆ ಫ್ರೈ ಮಾಡ್ಕೊಳ್ಳಿ. ಬೆಂಕಿ ಸ್ವಲ್ಪ ಸಣ್ಣ ಇಟ್ಕೋಬೇಕು. ಕೊಚ್ಚಿಟ್ಟಿರೋ ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿನ. ಟೊಮೆಟೊ ಹಾಕಿ ಸ್ವಲ್ಪ ಫ್ರೈ ಮಾಡಿ.
ಈರುಳ್ಳಿ ಬೆಂದ್ಮೇಲೆ ಟೊಮೆಟೊ.
ಬೇಯ್ತಾ ಇದೆ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಖಾರ, ಸ್ವಲ್ಪ ಯಾವುದೋ ಮಸಾಲ ಪುಡಿ, ಇದು ಇವರ ಚಿಕನ್ ಮಸಾಲ,
ಏಯ್, ಗರಂ ಮಸಾಲೆ ಪೌಡ್ರ್ ಅದು.
ಗರಂ ಮಸಾಲ, ಎವರೆಸ್ಟ್ ಚಿಕನ್ ಮಸಾಲ, ಮತ್ತೊಂದು ಮಸಾಲ ಹಾಕಿ, ಮಸಾಲ ಹಾಕಿ ಜಡ್ದಿಟ್ಟಾನೆ ಹಾಗೆ ಮಸಾಲ ಹಾಕಿ ಹಾಗೆ.
ಕೆಳಗಿಡಿಯ ಕಾಮದ್ ಬೇಡ.
ಇದೊಂದು ಮ್ಯಾಗಿ ಮಸಾಲ ಟೇಸ್ಟ್ಗೆ ಇದು ಚೆನ್ನಾಗಿರುತ್ತೆ.
ಟೇಸ್ಟಿಗೆ.
ಅದು ಆವಾಗ ಬೇಯಿಸಿಟ್ಟಿರೋ ಮೂಲಂಗಿ ಮತ್ತು ಬೆಂಡೆಕಾಯಿ
ಆ್ಯಡ್ ಮಾಡ್ಕೊಳ್ಳಿ.
ಸ್ವಲ್ಪ ಬೇಯಬೇಕದು. ಸ್ವಲ್ಪ ಬೇಯ್ದಿದೆ, ಸ್ವಲ್ಪ ತಿರ್ಸ್ಕೊಳ್ಳಿ ಹಂಗೆ.
ಬೇಯ್ತಾ ಇದೆ. ಮತ್ತೊಂದು ಮ್ಯಾಗಿ ಮಸಾಲ, ಮೊಸರು ಹಾಕಬೇಕು. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮೊಸರು ಹಾಕಬೇಕು. ಇದು ಅರ್ಧ ಲೀಟ್ರ್ ಹಾಕಿದ್ವಿ ನಾವು. ಸ್ವಲ್ಪ ನೀರು ಹಾಕಬೇಕು ಇವಾಗ.
ನಮಗೆ ಕ್ವಾಂಟಿಟಿ ಕಮ್ಮಿ ಆಯಿತು.
ನೀರು ಸ್ವಲ್ಪ ಜಾಸ್ತಿ ಹಾಕೋಬೋದು, ನಾವು ಮಾಡೋದು ಸ್ವಲ್ಪ ಕಡಿಮೆ ಆಗ್ಬಿಟ್ಟಿತ್ತು ನಮಗೆ ಲಾಸ್ಟಲ್ಲಿ.
ಊಟಕ್ಕೆ ಇರಲೇ ಇಲ್ಲ.
ಹಿಂಗೆ ಬೇಯ್ತಾ ಇರಬೇಕದು. ಇದು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು.
ಪ್ಲೀಸ್ ಸಬಕರೈ ಮಾಡಿ.
ಸ್ವಲ್ಪ ಈಗ ಮೊನ್ನೆ ಕೊಚ್ಚಗಕ್ಕಿ ಆಗಿತ್ತು, ಇವತ್ತು ಬೆಣತಕ್ಕಿ. ಒಂದು 3 ಕಬಾಬು.
ತಿಂದ್ರೆ.